Gangenahalli Denotification ಪ್ರಕರಣದ ಫೈಟ್ ಈಗ ತಾರಕಕ್ಕೇರ್ತಾ ಇದೆ. HDK ಪ್ರಾಸಿಕ್ಯೂಷನ್ ಅನುಮತಿ ಕೋರಿಕೆ ಕಡತ ಸೋರಿಕೆಯಲ್ಲಿ HDK versus ADGP Chandrashekar ಎನ್ನುವಂತಾಗಿದೆ. ಇವತ್ತು ಸಿಡಿದೆದ್ದ ಕುಮಾರಸ್ವಾಮಿ ಅಧಿಕಾರಿ ಬ್ಲ್ಯಾಕ್ಮೇಲರ್, 20 ಕೋಟಿ ಡೀಲ್ ಗೊತ್ತಿದೆ ಅಂತ ಹೇಳಿದ್ರು. ಇನ್ನು ಅಧಿಕಾರಿಗೆ ಸರ್ಕಾರವೇ ಬೆಂಬಲ ಕೊಡ್ತಾ ಇದೆ ಅಂತ ಕೂಡ ಬಾಂಬ್ ಹಾಕಿದ್ದಾರೆ. ಅಷ್ಟಕ್ಕೂ ಅಧಿಕಾರಿ ಮತ್ತು ಕುಮಾರಸ್ವಾಮಿ ಮಧ್ಯೆ ಸಮರಕ್ಕೆ ಕಾರಣ ಏನು? ಬನ್ನಿ ರಿಪೋರ್ಟ್ ನೋಡೋಣ.
Gangenahalli Denotification ಪ್ರಕರಣದ ಫೈಟ್ ತಾರಕಕ್ಕೇರಿದೆ. ಮೊನ್ನೆಯಷ್ಟೇ ಪ್ರಕರಣ ಸಂಬಂಧ ಲೋಕಾಯುಕ್ತ ಅಧಿಕಾರಿಗಳ ಮುಂದೆ ವಿಚಾರಣೆಯನ್ನ HDK ಎದುರಿಸಿದ್ದರು. ವಿಚಾರಣೆ ನಡೆಸಿ ಹೊರಗೆ ಬರ್ತಾ ಇದ್ದ ಹಾಗೆ ಇದರ ಹಿಂದೆ ಯಾರ ಕೈವಾಡ ಇದೆ, ಎಲ್ಲ ದಾಖಲೆ ಬಿಡ್ತೀನಿ ಅಂತ ಕುಮಾರಸ್ವಾಮಿ ಬಾಂಬ್ ಹಾಕಿದ್ರು. ಇಲ್ಲಿಂದಾನೆ ನೋಡಿ ಕುಮಾರಸ್ವಾಮಿ ಹಾಗೂ ADGP Chandrashekar ಮಧ್ಯೆ ಸಮರ ಭುಗಿಲೆದ್ದಿದ್ದು. HDK ಪ್ರಾಸಿಕ್ಯೂಷನ್ ಅನುಮತಿ ಕೋರಿಕೆ ಕಡತ ಸೋರಿಕೆ ಪ್ರಕರಣದಲ್ಲಿ ರಾಜಭವನದ ಅಧಿಕಾರಿಗಳ ವಿರುದ್ಧ ತನಿಖೆ ಕೋರಿ ಡಿಜಿಐಜಿಪಿಗೆ ಲೋಕಾಯುಕ್ತ ADGP Chandrashekar ಪತ್ರ ಬರೆದಿರೋ ಸಾಕಷ್ಟು ಚರ್ಚೆಯನ್ನ ಹುಟ್ಟುಹಾಕಿತ್ತು. ಚಂದ್ರಶೇಖರ್ ನಡೆಯನ್ನ ಖಂಡಿಸಿ ನಿನ್ನೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಸಿಡಿದೆದ್ದಿದ್ರು. ಆತ ಒಬ್ಬ ಬ್ಲಾಕ್ ಮೇಲರ್, ಆತನನ್ನ ಹಿಡ್ಕೊಂಡು ಸರ್ಕಾರ ಆಟ ಆಡ್ತಾ ಇದೆ ಅಂತ ಬೆಂಕಿಯನ್ನೇ ಉಗುಳಿದ್ರು. ಇದಾಗ್ತಾ ಇದ್ದಂತೆ ನಿನ್ನೆ ಚಂದ್ರಶೇಖರ್ ಪತ್ರದ ಮೂಲಕ ಹಂದಿಗಳ ಜೊತೆ ಜಗಳಕ್ಕಿಳಿದ್ರೆ ನಾವು ಕೊಳಕಾಗ್ತೀವಿ ಅಂತ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ. ಹಂದಿಗಳೊಂದಿಗೆ ಎಂದಿಗೂ ಜಗಳಕ್ಕೆ ಇಳಿಬೇಡಿ, ಕೊಳಕು. HDKಗೆ ಪತ್ರದ ಮುಖೇನ ADGP Chandrashekar ಟಾಂಗ್. HDK ಪ್ರಾಸಿಕ್ಯೂಷನ್ ಅನುಮತಿ ಕೋರಿಕೆ ಕಡತ ಸೋರಿಕೆಯಲ್ಲಿ HDK versus ADGP Chandrashekar ಎನ್ನುವಂತಾಗಿದೆ. ಯಾವಾಗ ಕುಮಾರಸ್ವಾಮಿ ಆರೋಪಗಳ ಸುರಿಮಳೆಯನ್ನೇ ಸುರಿಸಿದ್ರೋ ನೋಡಿ, ಚಂದ್ರಶೇಖರ್ ಪತ್ರದ ಮುಖೇನ HDKಯನ್ನ ಹಂದಿಗೆ ಹೋಲಿಕೆ ಮಾಡಿ ಕಿಡಿಕಾರಿದ್ದಾರೆ. ಹಂದಿಗಳ ಜೊತೆಗೆ ಜಗಳಕ್ಕಿಳಿದ್ರೆ ನಾವು ಕೊಳಕಾಗ್ತೀವಿ, ಯಾಕಂದ್ರೆ ಹಂದಿಗಳು ಕೊಳಕನ್ನೇ ಇಷ್ಟಪಡುತ್ತವೆ ಎಂದಿದ್ದಾರೆ. ಹಾಗಾದ್ರೆ ಪತ್ರದಲ್ಲಿ ಏನಿದೆ ಅನ್ನೋದನ್ನ ಒಮ್ಮೆ ನೋಡ್ಬಿಡೋಣ.
ಕುಮಾರಸ್ವಾಮಿ ನನ್ನ ಮೇಲೆ ಸುಳ್ಳು ಆರೋಪದ ಜೊತೆಗೆ ಬೆದರಿಕೆ ಹಾಕಿದ್ದಾರೆ. ಎಸ್ಐಟಿ ಸಕ್ಷಮ ಪ್ರಾಧಿಕಾರದಿಂದ ಪ್ರಾಸಿಕ್ಯೂಷನ್ ಮಂಜೂರಾತಿ ಕೋರಿದೆ. ಇದರಲ್ಲಿ ಆರೋಪಿ HD Kumaraswamy ಅವರು ಜಾಮೀನು ಪಡೆದಿದ್ದಾರೆ. ನಮ್ಮನ್ನ ಕುಗ್ಗಿಸುವ ಪ್ರಯತ್ನ, ನಮ್ಮಲ್ಲಿ ಭಯ ಹುಟ್ಟಿಸುವ ಉದ್ದೇಶ ಹೊಂದಿದ್ದಾರೆ. ಎಷ್ಟೇ ಉನ್ನತ ಸ್ಥಾನದಲ್ಲಿದ್ರೂ ಆತನೊಬ್ಬ ಆರೋಪಿ ಆಗಿದ್ದಾನೆ. ಇಂತಹ ಆರೋಪ ಮತ್ತು ಬೆದರಿಕೆಗಳಿಂದ ನಾವು ನಿರಾಶೆಗೊಳ್ಳಬಾರದು. ಎಸ್ಐಟಿ ಮುಖ್ಯಸ್ಥನಾಗಿ ನಾನು ಭಯವಿಲ್ಲದೆ ಕೆಲಸ ಮಾಡುತ್ತೇನೆ. ಪ್ರಕರಣದ ಸತ್ಯಾಸತ್ಯತೆ ಹೊರಗೆ ತರುತ್ತೇನೆ. ಎಲ್ಲ ಬಾಹ್ಯ ಪ್ರಭಾವದಿಂದ ನಿಮ್ಮನ್ನ ರಕ್ಷಿಸುತ್ತೇನೆ. ಹಂದಿಗಳೊಂದಿಗೆ ಎಂದಿಗೂ ಜಗಳಕ್ಕೆ ಇಳಿಯಬೇಡಿ. ಹಂದಿಗಳ ಜೊತೆಗೆ ಜಗಳಕ್ಕೆ ಇಳಿದ್ರೆ ನಾವು ಕೊಳಕಾಗುತ್ತೀವಿ. ಯಾಕೆಂದರೆ ಹಂದಿಗಳು ಕೊಳಕನ್ನೇ ಇಷ್ಟಪಡುತ್ತವೆ. ಆದರೆ ನಮ್ಮ ಕರ್ತವ್ಯವನ್ನ ನಾವು ನಿರ್ವಹಿಸುತ್ತೇವೆ. ಭರವಸೆಯನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಸತ್ಯಮೇವ ಜಯತೆ.
ಕಳ್ಳನ ಮನಸ್ಸು ಹುಳ್ಳುಳ್ಳಗೆ, ಕೀಳು ಮಟ್ಟದ ಪದ ಬಳಕೆ ಅಪರಾಧ.
ಐಪಿಎಸ್ ಅಧಿಕಾರಿ ಎಂ ಚಂದ್ರಶೇಖರ್ ವಿರುದ್ಧ ಜೆಡಿಎಸ್ ಕಿಡಿ. ಐಪಿಎಸ್ ಅಧಿಕಾರಿ ಚಂದ್ರಶೇಖರ್ ನಡೆಗೆ ಟ್ವೀಟ್ ಮುಖೇನ ಜೆಡಿಎಸ್ ಆಕ್ರೋಶ ವ್ಯಕ್ತಪಡಿಸಿದೆ. ಕಳ್ಳನ ಮನಸ್ಸು ಹುಳ್ಳುಳ್ಳುಗೆ. ಕೇಂದ್ರ ಸಚಿವರ ಕುರಿತು ಕೀಳು ಮಟ್ಟದ ಪದ ಬಳಸಿರುವಂತದ್ದು ಅಕ್ಷಮ್ಯ ಆಗಿದೆ. ನೀವೋರ್ವ ಐಪಿಎಸ್ ಅಧಿಕಾರಿ ಆಗಿರೋದಕ್ಕೆ ಅನರ್ಹ ಅಂತ ಕಿಡಿಕಾರಿದೆ. ಆ ರೀತಿ ಭಾಷೆಯಿಂದ ಅಧಿಕಾರಿ ಸಂಸ್ಕೃತಿ ಗೊತ್ತಾಗುತ್ತೆ. 20 ಕೋಟಿ ಡಿಮಾಂಡ್ ಇಟ್ಟಿದ್ದು ಗೊತ್ತಿದೆ ಎಂದ ಎಚ್ಡಿಕೆ. ಪತ್ರದಲ್ಲಿ ADGP Chandrashekar ಪದ ಬಳಕೆಗೆ ಆಕ್ರೋಶಗೊಂಡ ಎಚ್ಡಿಕೆ, ಆ ರೀತಿಯ ಭಾಷೆಯಿಂದ ಅಧಿಕಾರಿಯ ಸಂಸ್ಕೃತಿ ಏನು ಅಂತ ಗೊತ್ತಾಗುತ್ತೆ. 20 ಕೋಟಿಗೆ ಡಿಮ್ಯಾಂಡ್ ಇಟ್ಟು 2 ಕೋಟಿ ತಕ್ಷಣ ತರೋದಕ್ಕೆ ಹೇಳಿದ್ದೂ ಗೊತ್ತಿದೆ ಅಂತ ಬಾಂಬ್ ಹಾಕಿದ್ದಾರೆ.
ಅಲ್ಲಿಗೆ ಈ ಭಾಷೆ ಇದೆಯಲ್ಲ, ಈ ಭಾಷೆ ಆ ಅಧಿಕಾರಿ ಎಷ್ಟು ಮಟ್ಟಿಗೆ ಆ ವೃತ್ತಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾನೆ ಅಂತ ಬ್ಯಾಕ್ಗ್ರೌಂಡ್ ಇದೆ, ಆ ವ್ಯಕ್ತಿ ಸಂಸ್ಕೃತಿ ಇದೆಯಾ ಅನ್ನೋದನ್ನು ಯೋಚನೆ ಮಾಡಿ. ಆ ವ್ಯಕ್ತಿಗೆ ಸಂಸ್ಕೃತಿ ಇದೆಯಾ ಅಂತ ಹೇಳಿ ಅವರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥ ಒಬ್ಬ ಸಬ್ ಇನ್ಸ್ಪೆಕ್ಟ್ರು, ಸರ್ಕಲ್ ಇನ್ಸ್ಪೆಕ್ಟ್ರು 20 ಕೋಟಿ ಡಿಮ್ಯಾಂಡ್ ಇಟ್ಟು 2 ಕೋಟಿ ತಕ್ಷಣ ತರಬೇಕು ಅಂತ ಹೇಳ್ದ ಅಂತ ಹೇಳಿ FIR ಹಾಕಿ ಕೋರ್ಟ್ ಮುಂದೆ ಕೇಸ್ ಇದೆಯಲ್ಲ, ಇವರು ಸತ್ಯಮೇವ ಜಯತೆ ಅವರು ಸತ್ಯಮೇವ ಜಯತೆ ಕಾಪಾಡೋರ? ಏನೇನು ನಡೆಸಿದ್ದಾರೆ, ಯಾರ್ಯಾರ ಜೊತೆ ಇವ್ರ ಸಂಬಂಧಗಳು ಯಾವ ರೀತಿ ನಡ್ಕೊಂಡಿದ್ದಾರೆ? ಇಂಥ ವ್ಯಕ್ತಿ ನನ್ನ ಬಗ್ಗೆ, ಒಬ್ಬ ಕೇಂದ್ರದ ಮಂತ್ರಿ ಬಗ್ಗೆ ಏನು ಬೇಕಾದರೂ ಬರೀಬೋದು ಅಂತ ಇದೆಯಾ?
ಅಧಿಕಾರಿಗೆ ಕಾಂಗ್ರೆಸ್ ಸರ್ಕಾರವೇ ಬೆಂಬಲ ಕೊಡ್ತಿದೆ. ನನ್ನ ಬಳಿ ಎಲ್ಲ ದಾಖಲೆ ಇದೆ ಅಂತ ಕುಮಾರಸ್ವಾಮಿ ಕಿಡಿ. ಅಧಿಕಾರಿ ಚಂದ್ರಶೇಖರ್ಗೆ ಕಾಂಗ್ರೆಸ್ ಸರ್ಕಾರವೇ ಬೆಂಬಲ ಕೊಡ್ತಾ ಇದೆ. ಗವರ್ನರ್ ಕಚೇರಿಯನ್ನೇ ರೈಡ್ ಮಾಡೋದಕ್ಕೆ ಮುಂದಾಗ್ತಾರೆ ಅಂದ್ರೆ ಏನರ್ಥ ಅಂತ ಎಚ್ಡಿಕೆ ಕೆಂಡಾಮಂಡಲರಾದ್ರು.
ಈ ದೇಶದಲ್ಲಿ ಸಂವಿಧಾನ ಉಳಿಸ್ತೀರಾ? ಇಂಥ ವ್ಯಕ್ತಿಗಳಿಗೆ ಈ ರಾಜ್ಯ ಸರ್ಕಾರ ಬೆಂಬಲ ಕೊಟ್ಕೊಂಡು ಹೊರಟಿದೆಯಲ್ಲ, ಇವ್ರು ರಾಜ್ಯ ಉಳಿಸ್ತಾರ ಇವರು? ಈ ಕಾಂಗ್ರೆಸ್ ಸರ್ಕಾರ ಎಲ್ಲ ಡಾಕ್ಯುಮೆಂಟ್ ಇಟ್ಕೊಂಡಿದ್ದೇನೆ, ಎಲ್ಲಿ ಅದಕ್ಕೆ ತೀರ್ಮಾನಗಳು ಆಕ್ಷನ್ಗಳಾಗಬೇಕು, ಯಾವ ಒಂದು ಗವರ್ನರ್ಗೆ ನಾವು ಗೌರವ ಕೊಡಬೇಕು, ಆ ಒಂದು ಕಚೇರಿಗೆ ಗೌರವ ಸಲ್ಲಿಸಬೇಕು. ರಾಷ್ಟ್ರಪತಿಗಳ ರೆಪ್ರೆಸೆಂಟೇಟಿವ್ ಅವರು, ಅವರನ್ನ ರೈಡ್ ಮಾಡಲಿಕ್ಕೆ ಅವ್ರ ಕಚೇರಿನ ಈ ವ್ಯಕ್ತಿ ಪರ್ಮಿಷನ್ ಕೇಳಿ ಮೇಲಿನ ಅಧಿಕಾರಿಗಳಿಗೆ ಅದನ್ನು ಪತ್ರಿಕೆಗಳಿಗೆ ಲೀಕ್, ನಾವು ಗವರ್ನರ್ ಆಫೀಸಿಂದ ಹೋಗಿದೆಯಾ, ಅದನ್ನು ಲೀಕ್ ಮಾಡಿರೋದು.
ಇದಿಷ್ಟೇ ಅಲ್ಲ, ಸಿಡಿದೆದ್ದ ಕುಮಾರಸ್ವಾಮಿ ಚಂದ್ರಶೇಖರ್ ಒಬ್ಬ ಬ್ಲಾಕ್ ಮೇಲರ್ ಅಂದ್ರು.
ಒಬ್ಬ ಇಂಥ ಈ ರೀತಿಯ ಬ್ಲ್ಯಾಕ್ ಮೇಲರ್ ಬೆಂಗಳೂರು ನಗರ ಸುತ್ತ ಯಾರ ಜೊತೆಲಿ ಏನೇನು ಸಂಬಂಧ ಇಟ್ಕೊಂಡು ಯಾವ ರೀತಿ ಲೂಟಿ ಮಾಡಿದ್ದಾರೆ, ಡಾಕ್ಯುಮೆಂಟ್ ಇಟ್ಕೊಂಡಿದ್ದೀನಿ.
ಆಂಧ್ರದ ಮನುಷ್ಯ, ಹಿಮಾಚಲ ಪ್ರದೇಶ್ ಕೇಡರು, ಹಿಮಾಚಲ್ ಪ್ರದೇಶದಲ್ಲಿ ಕೆಲಸ ಮಾಡದೆ ಯಾವ್ಯಾವುದೋ ಬೇರೆ ಬೇರೆ ರೀತಿಯಲ್ಲಿ ಕೆಲವ್ರನ್ನ ಇಟ್ಕೊಂಡು 25 ವರ್ಷದಿಂದ ಇಲ್ಲಿದ್ದಾರೆ. ಯಾಕಿದ್ದಾರೆ ಇಲ್ಲಿ? ಪಾಪ ಅವರಿಗೆ ಹಿಮಾಚಲ್ ಪ್ರದೇಶದಲ್ಲಿ ಅಲ್ಲಿ ವೆದರ್ ಸೆಟ್ ಆಗಲ್ವಂತೆ, ಅದಕ್ಕೆ ಇಲ್ಲಿ ಬಂದವ್ರೆ. ಯಾರನ್ನು ಹಿಡಿದು ಹಿಂದೆ ಯಾರನ್ನು ಹಿಡ್ಕೊಂಡ್ ಬಂದವ್ರೆ, ಅದೆಲ್ಲ ಸೂಕ್ಷ್ಮ ಅಂತ ನಿನ್ನೆ ಅದಕ್ಕೆ ಹೇಳಿದೆ. ಅವೆಲ್ಲ ಚರ್ಚೆ ಮಾಡಲ್ಲ ಅಂತ ಹೇಳಿ. ಅವ್ರ ಬಗ್ಗೆ ಚರ್ಚೆ ಮಾಡೋದು ಅನವಶ್ಯಕ. ಅವ್ರನ್ನ ಯಾಕೆ ನಾನು ದೊಡ್ಡವ್ರು ಮಾಡಲಿ? ಪಾಪ ಸತ್ಯಮೇವ ಜಯತೆ. ನಾನು ಸತ್ಯಮೇವ ಜಯತೆಗೆ ಹೋರಾಟ ಮಾಡ್ತಿರೋದು.
ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಸಿಎಂ ಸಿದ್ದರಾಮಯ್ಯ, ಚಂದ್ರಶೇಖರ್ ಅವರು ಕುಮಾರಸ್ವಾಮಿಯನ್ನ ಹಂದಿ ಅಂತ ಬರ್ದಿಲ್ಲ, ಅಧಿಕಾರಿಯ ಮೇಲೆ ಆರೋಪ ಸರಿಯಲ್ಲ ಅಂದ್ರು.
ಕುಮಾರಸ್ವಾಮಿ ನಂದಿ ಅಂತ ಬರ್ದಿದಾರ?
ಅಲ್ಲಲ್ಲ, ಆ ಪದವನ್ನ ಪಿಕ್ ಅಂತ ಇದ್ ಮಾಡು, ಅಲ್ಲಿ ಬರ್ದಿದ್ದಾರೆ ಸರ್.
ಆ ಪದ ಬರ್ದಿದ್ದಾರೆ. ಬರ್ನಾಡ್ ಶಾ ಹೇಳಿರೋದನ್ನು ಹೇಳಿದ್ದಾರೆ ಅಷ್ಟೇ.
ಅದೇ ಅದನ್ನ ಕೋಟ್ ಮಾಡಿ ಹೇಳ್ಯಾರ.
ಏ, ನಾನು I am not going to comment on that. ಹಂದಿ, ಕುಮಾರಸ್ವಾಮಿ ಹಂದಿ ಅಂತ ಹೇಳಿದಾರ?
ಬರ್ನಾಡ್ ಶಾ ಅವರ ಉಲ್ಲೇಖ ವಾಕ್ಯ.
ಸರ್, ಈಗ ಸರ್ ವಿಚಾರಣೆ.
ಬರ್ನಾಡ್ ಶಾ ಹೇಳಿ, ಸಿ, ನಾನು I do not want to comment on that.
ಒಟ್ಟಾರೆಯಾಗಿ ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ADGP Chandrashekar ಹಾಗೆ ಕುಮಾರಸ್ವಾಮಿ ನಡುವೆ ಯುದ್ಧ ತಾರಕಕ್ಕೇರಿದೆ. ಅಧಿಕಾರಿಗೆ ಸರ್ಕಾರವೇ ಬೆಂಬಲ ಕೊಡ್ತಾ ಇದೆ ಅಂತ ಎಚ್ಡಿಕೆ ಗಂಭೀರ ಆರೋಪ ಮಾಡಿದ್ದಾರೆ. ಇದು ಮುಂದೆ ಅದ್ಯಾವ ಹಂತಕ್ಕೆ ಹೋಗುತ್ತೋ ಕಾದು ನೋಡಬೇಕಿದೆ. Bureau report, TV9.